ಇದು ಕರೆಂಟ್ಗೆ ಶಾಕ್ ಕೊಡುವ ಪ್ರೀಪೇಡ್ ಸ್ಮಾರ್ಟ್ ಮೀಟರ್ ಟೆಂಡರ್ನ ಅಸಲಿ ಕಹಾನಿ. ಪ್ರೀಪೇಡ್ ಸ್ಮಾರ್ಟ್ ಮೀಟರ್ ಟೆಂಡರ್ಗೆ ಯಾಕಿಷ್ಟು ಅರ್ಜೆಂಟ್? bescom md ಸಾಹೇಬ್ರೆ, ಯಾಕಿಷ್ಟು ತರಾತುರಿ? ಏನಿದೆ ಲೆಕ್ಕಾಚಾರ? ಟೆಂಡರ್ ಪಾಸ್ ಮಾಡಲು ನ್ಯಾಯಾಲಯಕ್ಕೆ ಹೋಗುವ ಅವಶ್ಯಕತೆ ಏನಿದೆ? bescom ಬೋರ್ಡ್ ಮೀಟಿಂಗ್ ಆಗುವ ಮೊದಲೇ ಕೇವಿಯೇಟ್ ಹಾಕುವುದು ಬೇಕಿತ್ತಾ? ಯಾರೋ ಒಬ್ಬ ಗುತ್ತಿಗೆದಾರನ ಜೋಳಿಗೆ ತುಂಬಿಸುವ ಹುನ್ನಾರ ಮಾಡಿದ್ದೀರಾ? ಬೀಳಗಿ ಸಾಹೇಬ್ರೆ, ನೀವೇನಾದ್ರೂ ಆ ಗುತ್ತಿಗೆ ಸಂಸ್ಥೆಯ ಪಾಲುದಾರರ? ಇಂಧನ ಸಚಿವರೇ, ಪ್ರೀಪೇಡ್ ಸ್ಮಾರ್ಟ್ ಮೀಟರ್ ಅಳವಡಿಸುವ ಕಂಪನಿಯಿಂದ ನಿಮಗೆಷ್ಟು ಬಕ್ಷೀಸು? ಸ್ಮಾರ್ಟ್ ಮೀಟರ್ ಹೆಸರಲ್ಲಿ ಸಾರ್ವಜನಿಕರ ಹಣವನ್ನ ದೋಚುವ ಹುನ್ನಾರವೇಕೆ? ಬೆಸ್ಕಾಂನಲ್ಲೇ ಸಾವಿರ ಕೋಟಿ ಟೆಂಡರ್ ಪಾಸ್, ಇನ್ನು ರಾಜ್ಯದಾದ್ಯಂತ ನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಟೆಂಡರ್ ಪಾಸ್ ಆಗುತ್ತಾ? ಪ್ರೀಪೇಡ್ ಮೀಟರ್ ವಿತ್ ಬಾಕ್ಸ್ ಎಸ್ಆರ್ಗೆ ಎಷ್ಟು, ನೀವೆಷ್ಟು ಕೊಡ್ತಿದ್ದೀರಾ? ಡಿಜಿಎಂ ಬಾಲಾಜಿ ವಿರುದ್ಧ ಹಲವಾರು ದೂರುಗಳಿದ್ರು ಅವರನ್ನೇ ಯಾಕೆ ಈ ಟೆಂಡರ್ ಪ್ರಕ್ರಿಯೆಗೆ ಸೇರಿಸಿಕೊಂಡಿದ್ದೀರಾ? ಸಚಿವರೇ, ಬೀಳಗಿ ಸಾಹೇಬ್ರೆ, ಸ್ಮಾರ್ಟ್ ಮೀಟರ್ ಗುತ್ತಿಗೆದಾರನಿಗೆ ಅನುಕೂಲ ಆಗಲಿ ಎಂದೇ ಡಾಸ್ ಡಿಜಿಎಂ ಬಾಲಾಜಿ ಅವರನ್ನ ನೇಮಿಸಿದ್ದೀರಾ? ಈ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ನೀವೇ ಈ ಟೆಂಡರ್ನಲ್ಲಿ ನೇರ ಭಾಗಿದಾರರು ಎಂದು ಆರೋಪಿಸಲು ಬೇರೆ ಸಾಕ್ಷಿ ಬೇಕಾ? ನಿರೀಕ್ಷಿಸಿ, ಇದು ಅಂತಿಂಥ ಭ್ರಷ್ಟವಲ್ಲ, ಸಾವಿರ ಕೋಟಿ ಗೋಲ್ಮಾಲ್.